ಕರ್ನಾಟಕ ರಾಜ್ಯ ರೈತ ಸಂಘ Hasiru sene ಇವತ್ತು ತುಮಕೂರು ಜಿಲ್ಲೆ ಯಡೂರು ಸಿದ್ಧಲಿಂಗೇಶ್ವರ ಹತ್ರ ಏನಿವತ್ತು ಸೇರ್ಪಡೆ ಕಾರ್ಯಕ್ರಮ ಮತ್ತು ಒಂದು ಸಮಾವೇಶನ ಹಮ್ಮಿಕೊಂಡಿದ್ದು, ಇದೇ ವೇದಿಕೆ ಮೇಲೆ ಇವತ್ತು ಬೆಂಗಳೂರು ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರು 1200 ದಿವಸ ಅವ್ರ ಭೂಮಿನ ಏನು ಕಿತ್ಕೊಳ್ಳೋಕೆ ಹೋಗ್ತಿದ್ರು, ಅದರ ವಿರುದ್ಧವಾಗಿ ಇವತ್ತು 25ನೇ ತಾರೀಕು ದೇವನಹಳ್ಳಿಯಿಂದ ಇವತ್ತು ಲಕ್ಷಾಂತರ ಜನರಲ್ಲಿ ನಾವು ದೇವನಹಳ್ಳಿಗೆ ಮುತ್ತಿಗೆ ಹಾಕ್ತಾ ಇದ್ದೀವಿ. ಈಗಾಗಲೇ ಸರ್ಕಾರಗಳು ವಿಫಲ ಆಗಿದ್ದಾವೆ. ಎಲ್ಲ ಸರ್ಕಾರಗಳು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ದಳ ಇರ್ಬೋದು, ಆ ರೈತರು ಕುಂತಿರೋ ಜಾಗಕ್ಕೆ ಹೋಗಿ ನಾವು ಸರ್ಕಾರ ಬಂದರೆ ಭೂಮಿನ ನಿಮ್ಮದು ಕಿತ್ಕೊಳ್ಳಲ್ಲ, ನಿಮ್ಮ ಭೂಮಿನ ಉಳಿಸ್ತೀವಿ ಅಂತ ಹೇಳಿದಂಥ ಸರ್ಕಾರಗಳು, ವಿರೋಧ ಪಕ್ಷದಗಳು ಇವತ್ತು ರೈತರನ್ನ ಒಕ್ಕಲತನ ಎಬ್ಬರ್ಸಕ್ಕೆ ಇವತ್ತು ರೈತರಿಗೆ ಇವತ್ತು ಕೇಸ್ ಹಾಕಿ ಲಾಠಿ ಚಾರ್ಜ್ ಮಾಡೋಂಥ ಕೆಲಸನ ಮಾಡ್ತಿದ್ರು. ಇವತ್ತು ಇಡೀ ರೈತ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಇವತ್ತು ಸರ್ಕಾರನ ಮಾತಾಡಿಸಬೇಕು, ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡಲೇಬೇಕು ಅಂತ ಹೇಳಿ 1200 ದಿವಸ ಏನು ವೇದಿಕೆ ಮೇಲೆ ಕೂತಿದ್ರು, ಅಲ್ಲಿಂದ ಇವತ್ತು ಪಾದಯಾತ್ರೆ ಮೂಲಕ ಲಕ್ಷಾಂತರ ಜನ ನಾವು ದೇವನಹಳ್ಳಿ ವಿಧಾನಸೌಧಕ್ಕೆ ಬರ್ತಾ ಇದೀವಿ. ಸರ್ಕಾರ ಒಳಗೆ ಅಷ್ಟೊಳಗೆ ಎಚ್ಚರಿಕೆ ಕಂಡು ಸರ್ಕಾರ ಒಳ್ಳೆ ಸಂದೇಶನ ಕೊಟ್ಟರೆ ಸರ್ಕಾರಕ್ಕೆ ಸ್ವಾಗತನ ಮಾಡ್ತೀವಿ, ವಿರೋಧ ಪಕ್ಷಕ್ಕೆ ಸ್ವಾಗತ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಅದೆಷ್ಟು ಜನ ಪೊಲೀಸ್ ಕರೆಸ್ತೀರ, ಅದೆಷ್ಟು ಬಸ್ ಕರೆಸ್ತೀರ ಕರೆಸ್ರಿ, ನಮಗೂ ತಾಕತ್ತಿದೆ, ನಮಗೂ ದಮ್ಮಿದೆ. ನಾವಿವತ್ತು ಭಾರಿ ಗೌರವದಿಂದ ಬೀದಿಗಿಳಿತಾ ಇದೀವಿ. ನೀವು ಕೊಟ್ಟಿರೋ ಮಾತು, ನೀವು ಕೊಟ್ಟಿರೋದು ವಿಶ್ವಾಸ, ಅದೇ ನೀವು ತುಳಿಸ್ತಿಲ್ಲ ಅಂದ್ರೆ, ನಮ್ಮ ಜಮೀನನ್ನ ನಮ್ಗೆ ವಾಪಸ್ಸನ್ನ ಕೊಡ್ಲಿಲ್ಲ ಅಂದ್ರೆ ಆ ವೇದಿಕೆ ಮುಖಾಂತರ ನಿಮ್ಗೆ ಎಚ್ಚರಿಕೆ ಕೊಡೋಕ್ಕೆ, ನಿಮಗೆ ಬುದ್ಧಿ ಕೊಡೋಕ್ಕೂ ಸತ್ತ ನಾವು ಸರ್ಕಾರನ ಮಾತಾಡ್ಸಕ್ ಬರ್ತಾ ಇದೀವಿ. ಅಷ್ಟರೊಳಗೆ ಒಳ್ಳೆ ಸಂದೇಶ ಕೊಟ್ಟರೆ ಸರ್ಕಾರಕ್ಕೆ ನಾವು ಸ್ವಾಗತ ಮಾಡ್ತೀವಿ. ಇಲ್ಲ ಅಂದ್ರೆ ಆಗ ಅನಾಹುತಕ್ಕೆಲ್ಲ ನೇರಾಗಿ ಸರ್ಕಾರಗಳು ಅಧಿಕಾರಿಗಳು ಒಳಗಾಗ್ತೀವಿ. ನಾವು ಬರ್ತೀವಿ, ತಯಾರಾಗಿ. ಅದೆಷ್ಟು ಪೊಲೀಸ್ ಕರೆಸ್ತೀರಿ, ಅದೆಷ್ಟು ಜೈಲು ಕಟ್ಟಿಸ್ತಾರೆ ಕಟ್ರಿ, ನಾವು ಬರ್ತಾ ಇದೀವಿ, ನೀವು ತಯಾರಾಗಿ. ಇದು ಇದನ್ನ ಸರ್ಕಾರಕ್ಕೆ ಸಂದೇಶನ ಕೊಡ್ತಾ ಇದ್ವಿ. ಇದು ಸಂದೇಶ, ಒಂದ್ ಕಡೆ ಎಚ್ಚರಿಕೆ ಅಂತ ನಾವೆಲ್ಲ ಬೀದಿಗಿಳಿತಾ ಇದ್ವಿ. 25ಕ್ಕೆ ರಾಜ್ಯದಿಂದ ಮೂಲೆ ಮೂಲೆಯಿಂದ ರೈತರು, ಮಹಿಳೆಯರು ಹೋರಾಟಕ್ಕೆ ನಾವು ಬರ್ತಾ ಇದೀವಿ. ಅಷ್ಟರೊಳಗೆ ಸರ್ಕಾರ ಸಂದೇಶ ಕೊಟ್ಟರೆ ಸ್ವಾಗತ ಮಾಡ್ತೀವಿ, ಇಲ್ಲಾಂದ್ರೆ ರೋಡ್ಗೆ. ಇದು ಎಚ್ಚರಿಕೆ.